ಕಾರ್ತಿಕ್ನ ತಾಯಿ ಉಂಟಲ್ಲ, ಒಳ್ಳೆದೇ ಒಳ್ಳೆ ಜನ, ಏನು ಕಿರುಕುಳ ಕೊಡುವಂತ ಜನ ಅಲ್ಲ ಅವರು. ಅವರು ಪ್ರಿಯಾಂಕಾ ಅವರು ನಾವು ಮಾತನಾಡಲಿಲ್ಲ, ನಾವು ಇಷ್ಟುವರೆಗೂ ಮಾತನಾಡಲಿಲ್ಲ ಅವರ ಹತ್ರ. ನಮಗೆ ಮೊನ್ನೆ ಎರಡು ಸಾಯುವ 3 ದಿವಸ ಮುಂಚೆ ನನಗೆ ಕೈ ಕೊಟ್ಟರು ಮಗು. ಮತ್ತೆ ಇವರು ಸ್ವಲ್ಪ ಸಿಟ್ಟು ಜಾಸ್ತಿ ಯಾರಿಗೆ, ಕಾರ್ತಿಕ್. ನಾವು ಬಾಡಿಗೆ ನಮಗೆ ಮನೆ ಕೊಟ್ಟರು, ಮುಸ್ಲಿಮ್ಸ್ ಅಂತ ಅವ್ರು ನೋಡ್ಲಿಲ್ಲ, ಜಾತಿ ಭೇದ ನೋಡದೆ ನಮ್ಮ ಮನೆ ಕೊಟ್ಟಿದ್ದಾರೆ.
ಎಸ್ ವೀಕ್ಷಕರೇ, ಇವಾಗ ಮತ್ತೊಬ್ಬ ವ್ಯಕ್ತಿ ಜೊತೆ ಮಾತನಾಡಿಸ್ತಾ ಇದ್ದೇವೆ. ಅವ್ರು ಯಾರು ಅಂತ ಹೇಳಿದ್ರೆ ಗುರುಪ್ರಸಾದ್ ಅವರು ಕಟ್ಟಿಸಿದಾರಲ್ಲ ಫ್ಲಾಟ್, ಆ ಫ್ಲಾಟ್ ನಲ್ಲಿ ಬಾಡಿಗೆ ಇರುವಂತಹ ವ್ಯಕ್ತಿ. ಅವರ ಹೆಸರನ್ನ ಅವ್ರ ಜೊತೆಗೆ ಕೇಳೋಣ. ಜೊತೆಗೆ ಈ ಕಾರ್ತಿಕ್ ಕುಟುಂಬದ ಹಿನ್ನೆಲೆ ಕೂಡ ಅವರೇ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಕಾರ್ತಿಕ್ ಅವರನ್ನ ನೋಡಿದ್ದಾರೆ, ಜೊತೆಗೆ ಕಾರ್ತಿಕ್ನ ಮಗು ಹೃದಯನನ್ನು ಕೂಡ ನೋಡಿರುವಂತದ್ದು, ಜೊತೆಗೆ ಪ್ರಿಯಾಂಕಾ ಅವರ ಬಗ್ಗೆ ಕೂಡ ಅಷ್ಟು ಇಷ್ಟು ಅವರಿಗೆ ಗೊತ್ತಿದೆ. ನೋಡೋಣ ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ. ಸರ್, ನಿಮ್ಗೆ ನೀವೀಗ ಗುರುಪ್ರಸಾದ್ ಅವರು ಕಟ್ಟಿಸುವಂತ ಫ್ಲಾಟ್ ನಲ್ಲಿ ಬಾಡಿಗೆ ಮನೆಯಲ್ಲಿ ಇರುವಂತವ್ರು, ನಿಮ್ಮ ಹೆಸರು ಏನು ಸರ್?
ಅಹಮದ್ ಬಾಬಾ.
ಅಹಮದ್ ಬಾಬಾ. ಸರ್, ಈಗ ಕಾರ್ತಿಕ್ ಕುಟುಂಬದ ಬಗ್ಗೆ ನಿಮ್ಗೆ ಏನು ಗೊತ್ತಿದೆ? ಜೊತೆಗೆ ಕಾರ್ತಿಕ್, ಪ್ರಿಯಾಂಕಾ, ಹೃದಯ್ ಯಾವ ರೀತಿ ಇದ್ರು, ಯಾವ ರೀತಿ ಸಂಸಾರ ಅವ್ರದ್ದು? ಹಾಗೆ
ಒಳ್ಳೆಯದಲ್ಲಿದ್ರು, ಇಲ್ಲಿ ಬಂದು ಎಲ್ಲ ಒಳ್ಳೆ ಚಂದದಲ್ಲಿ ಇದ್ರು. ಸಂಜೆ ಹೋಗ್ತಾರೆ, ಬರ್ತಾರೆ, ಎಲ್ಲ ಚಂದದಲ್ಲಿ ಇದ್ರು. ಮತ್ತೆ ಇವರು ಸ್ವಲ್ಪ ಸಿಟ್ಟು ಜಾಸ್ತಿ ಯಾರಿಗೆ, ಕಾರ್ತಿಕ್. ಆದ್ರೆ ಬೇರೆ ಏನು ಕಿರಿಕಿರಿ ಇಲ್ಲ, ನಮ್ಮಲ್ಲಿ ಏನು ಕಿರಿಕಿರಿ ಏನು ಇಲ್ಲ. ನಾವು ಒಳ್ಳೆಯಲ್ಲಿ ಇದ್ದೇವೆ. ಬಾಡಿಗೆ ಮಾತನಾಡ್ತಿದ್ದಾರೆ, ಸಾಹೇಬರು ಹೇಗೆ ಇದ್ದೀರಿ, ಬಂದಿರ, ಹಾಗೆ ಹೀಗೆಲ್ಲ ಕೇಳ್ತಿದ್ರು. ಮತ್ತೆ ಯಾವಾಗ ನೋಡಿದ್ರೆ ಸ್ವಲ್ಪ ಕೋಪ ಜಾಸ್ತಿ ತಾಯಿ ಮೇಲೆ, ಸ್ವಲ್ಪ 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 ಅಷ್ಟು ಒಂದು ಒಳ್ಳೆ ಒಳ್ಳೆ ರೀತಿಯಲ್ಲಿ ಇರಲಿಲ್ಲ ಇವರು. ಯಾವಾಗ ನೋಡಿದರು ಮುಖ ಹಾಗೆ ನೋಡಿ ಹೋಗ್ತಾ ಇದ್ರು. ನಾವು ಒಳ್ಳೆಯಲ್ಲಿ ಇರ್ಬೇಕಂತ ನಾವು ಹೇಳ್ತಾ ಇದ್ದೇವೆ ಅವ್ರ ತಂದೆ ತಾಯಿ ಹತ್ರ ಎಲ್ಲ.
ಬುದ್ಧಿ ಮಾತು ಹೇಳಿ.
ಹೌದೌದು. ಆವಾಗ ಇವರು ಸ್ವಲ್ಪ, ಇವರಿಗೆ ಸ್ವಲ್ಪ ಕೋಪ ಜಾಸ್ತಿ, ಕೇಳುದಿಲ್ಲ, ಹೇಳಿದ್ದು ಕೇಳುವಂತ ಜನ ಅಲ್ಲ ಇವರು. ಹಾಗೆ ಮತ್ತೆ ಇವರದ್ದು ಏನು ಇಲ್ಲ ಒಳಗೆ ವಿಷಯ ನಮಗೆ ಗೊತ್ತಿಲ್ಲ ಸರ್. ನಾವು ಬಂದು
ಎಷ್ಟು ವರ್ಷದಿಂದ ನಿಮ್ಗೆ ಕಾರ್ತಿಕ್ ಅವರ ಪರಿಚಯ ಇದೆ?
ನನಗೆ ಒಂದು ಹೆಚ್ಚಿಗೆ ಒಂದು ವರ್ಷದಿಂದ ಅಷ್ಟೇ ಪರಿಚಯ. ನಾವು ಒಂದು ವರ್ಷ ಆಯ್ತು ಇಲ್ಲಿ ಬಾಡಿಗೆಗೆ. ಒಂದು ವರ್ಷದಲ್ಲಿ ಯಾವ ಮತ್ತೆ ಅವರು ತಾಯಿ ಇದ್ದಾರಲ್ಲ, ಅವರು ಒಳ್ಳೆ ಇದ್ದರಲ್ಲಿ. ನಾವು ಬಾಡಿಗೆ ಅಲ್ವಾ ನಮಗೆ ಮನೆ ಕೊಟ್ಟರು, ಮುಸ್ಲಿಮ್ಸ್ ಅಂತ ಅವ್ರು ನೋಡಲಿಲ್ಲ, ಜಾತಿ ಭೇದ ನೋಡದೆ ನಮ್ಮ ಮನೆ ಕೊಟ್ಟಿದ್ದಾರೆ. ನಾವು ಬಾಡಿಗೆ ಕೊಡುವಾಗ 15 ದಿವಸ ಆಗ್ತದೆ, 20 ದಿವಸ ಲೇಟ್ ಆಗ್ತದೆ. ನಮ್ಮ ಕಿರುಕುಳ ಮಾಡಲಿಲ್ಲ ಅವರು. ಈಗಲೇ ಕೊಡಬೇಕು, ಈಗಲೇ ಆಗಬೇಕು ಅಂತ ಯಾವುದಿಲ್ಲ. ಒಳ್ಳೆ ಜನರು ಅವರು, ತಾಯಿ ಮತ್ತು ತಂದೆ ಒಳ್ಳೆ ಜನರು.
ಈಗ ಕಾರ್ತಿಕ್ನ ಹೆಂಡತಿ ಪ್ರಿಯಾಂಕಾ ಇದ್ದಾರೆ, ಅವರ ಫ್ಯಾಮಿಲಿ ಅವರು ಬ್ಲೇಮ್ ಮಾಡ್ತಾ ಇದ್ದಾರೆ. ಅವರ ಕಾರ್ತಿಕ್ ಅವರ ಅಕ್ಕ ತುಂಬಾ ಟಾರ್ಚರ್ ಕೊಡ್ತಾ ಇದ್ರು, ಜೊತೆಗೆ ಅವರ ಭಾವನ ಬಗ್ಗೆ ಕೂಡ ಒಳ್ಳೆ ಅಭಿಪ್ರಾಯ ಇರ್ಲಿಲ್ಲ ಅನ್ನುವಂತ ಮಾತಿದೆ ಗುರುಪ್ರಸಾದ್ ಅವರ ಬಗ್ಗೆ. ಏನ್ ಹೇಳ್ತೀರಿ ಈ ಬಗ್ಗೆ?
ಹಾಗೇನಿಲ್ಲ ಸರ್, ಅವರು ಒಳ್ಳೆದ್ರಲ್ಲಿ ಇದ್ರು. ಹೇಗೆ ಹಾಗೆ ಅಂತ ಜನರಲ್ಲ ಇವರು. ಕಾರ್ತಿಕ್ನ ತಾಯಿ ಉಂಟಲ್ಲ, ಒಳ್ಳೆದೇ ಒಳ್ಳೆ ಜನನೇ, ಏನು ಕಿರುಕುಳ ಕೊಡುವಂಥ ಜನ ಅಲ್ಲ ಅವರು. ಪಾಪ ಅವರು 6 ಗಂಟೆ ದುಡ್ಲಿಕ್ಕೆ ಹೋಗ್ತಾರೆ, ಸಂಜೆ 4 ಗಂಟೆ ಬಂದು ಹೋಟೆಲ್ ಬಂದ್ ಮಾಡಿ ಮನೆಗೆ ಬರ್ತಾರೆ. ಮತ್ತೆ ಅವರು ಮೆಹನತ್ ಜನ, ಏನಾದರೂ ಸುಮ್ಮನೆ ಮನೆಯಲ್ಲಿ ಆಚೆ ಈಚೆ ಏನು ಅಲ್ಲ ಕೂತ್ಕೊಳ್ಳೋದು ಜನ ಅಲ್ಲ. ಅಲ್ಲಿ ಅಲ್ಲಿ ವ್ಯಾಪಾರ ಮಾಡಿ ಜೀವನ ಸಾಕ್ತಿದ್ದರು. ಯಾರಿಗೊಂದು ಉಪದ್ರ ಇಲ್ಲ, ಬೇರೆ ಏನು ಮಾತು ಇಲ್ಲ ಅವ್ರ ಹತ್ರ. ಏನು ಹೇಳಿದ್ರೆ ಒಳ್ಳೇದು, ಒಂದು ರೀತಿಯಲ್ಲಿ ಮಾತನಾಡ್ತಿದ್ರು ಅಷ್ಟೇ, ಬೇರೆ ಏನೂ ಇಲ್ಲ ಅವರು.
ಈಗ ನೀವು ಪ್ರಿಯಾಂಕಾ ಅವರನ್ನ ನೋಡ್ತೀರಿ. ಈಗ ಸಾಮಾನ್ಯವಾಗಿ ಮಗು ಜೊತೆ ಇದ್ದಾಗ ಮಗುವಿನ ತಾಯಿ ಇರ್ತಾರೆ, ಮಗುವಿನ ತಂದೆ ಇರ್ತಾರೆ.
ಹೌದು
ಸೊ ಅವ್ರು ಯಾವ ರೀತಿ ಏನಾದ್ರು, ಈಗ ನೀವು ಕೂಡ ಬಾಡಿಗೆದಾರರು, ಅವರ ಫ್ಲಾಟ್ ನಲ್ಲಿ ಇದ್ರಿ, ಸೊ ನಿಮ್ ಜೊತೆ ಹೇಗೆ ಮಾತುಕತೆ ಏನಾದ್ರು ಆಡ್ತಿದ್ರಾ? ಯಾವ ರೀತಿಯ ವರ್ತನೆ ಇತ್ತು ಅವ್ರದ್ದು?
ಸರ್, ನಮಗೆ ಅವರು ಪ್ರಿಯಾಂಕಾ ಅವರು ನಾವು ಮಾತನಾಡಲಿಲ್ಲ, ನಾವು ಇಷ್ಟುವರೆಗೂ ಮಾತನಾಡಲಿಲ್ಲ ಅವ್ರ ಹತ್ರ. ಮಗು ಹತ್ರ ನಾವು ಕೈ ಕೊಡ್ತೇವೆ, ಮಾತನಾಡ್ತೇವೆ ಅಷ್ಟೇ. ಅವರು ಮತ್ತು ಕಾರ್ತಿಕ್ ಮತ್ತೆ ಅವ್ರ ಮಗುನ ಹತ್ರ ಮಾತ್ರ ಮಾತನಾಡಿ, ಮತ್ತೆ ಅವರ ಹತ್ರ ನಾವು ಮಾತುಕತೆ ಏನೂ ಇಲ್ಲ, ನೋಡ್ತೇವೆ, ನೆಗಡ್ತೇವೆ ಅಷ್ಟೇ, ಬೇರೆ ನಾವು ಏನೂ ಇಲ್ಲ ಅಂತ ಅಭಿಪ್ರಾಯ ಏನೂ ಇಲ್ಲ ಅವ್ರದ್ದು. ಒಳ್ಳೆದ್ರಲ್ಲಿ ಇದ್ರು, ಮತ್ತೆ ಈಗ ಏನಾಯ್ತು ನಮಗೆ ಗೊತ್ತಾಗುದಿಲ್ಲ.
ಈಗ ನೀವು ಅವಾಗ ಮಾತಾಡ್ತಾ ಹೇಳ್ತಾ ಇದ್ರಿ ಕಾರ್ತಿಕ್ ನಮಗ ಹೃದಯ್, ಸೊ ಅವ್ರ ಜೊತೆಗೆ ನೀವು ಸಮಯನ ಕಳೆದಿದ್ದೀರಿ.
ಹೌದು
ಸೊ ನಿಮ್ಗೆ ಗೊತ್ತಿರುತ್ತೆ ಒಂದು ಮಕ್ಕಳು ಅಂದ್ರೆ ಒಂದು ಮಗುವಿನ ಸ್ವರೂಪ.
ಹೌದು, ಅದೇ
ಸೊ ಈಗ ಮಗು ಇಲ್ಲ, ಜೊತೆಗೆ ಎರಡೂ ಕುಟುಂಬಕ್ಕೂ ನೋವಿನ ವಿಚಾರವೇ. ಅಂದ್ರೆ ಕಾರ್ತಿಕ್ನ ಕುಟುಂಬಕ್ಕೂ ನೋವಿನ ವಿಚಾರವೇ, ಅಲ್ಲಿ ಪ್ರಿಯಾಂಕಾ ಕುಟುಂಬಕ್ಕೂ ನೋವಿನ ವಿಚಾರವೇ. ಆ ಪುಟ್ಟ ಮಗು ಬಾಳಿ ಬದುಕಬೇಕಾಗಿತ್ತು, ಭವಿಷ್ಯತ್ತನ್ನ ನೋಡ್ಬೇಕಾಗಿತ್ತು, ಸಾಧನೆಯನ್ನ ಮಾಡ್ಬೇಕಾಗಿತ್ತು, ಅದೆಲ್ಲವೂ ಈಗ ಕಮರಿ ಹೋಗಿದೆ. ಹೇಗೆ ಮಗುವಿನ ಜೊತೆಗೆ ನೀವು ಯಾವ ರೀತಿಯ ಕ್ಷಣವನ್ನ ಕಳೆದಿದ್ದೀರಿ?
ಅದು ನಮಗೆ ಭಯಂಕರ ಬೇಸರದ ವಿಷಯ. ಯಾಕೆಂದ್ರೆ ಮಗುವಲ್ಲ ನಮಗೆ ಮೊನ್ನೆ ಸಾಯುವ 2-3 ದಿವಸ ಮುಂಚೆ ನನಗೆ ಕೈ ಕೊಟ್ಟರು ಮಗು. ನಾವು ಒಳ್ಳೆ ಮಗು ಅಲ್ಲ, ನಮ್ಮ ಮಗು ಏನು ಆ ಮಗು ಏನು ಒಂದು ಬೇರೆ ಬೇರೆ ಉಂಟಾ, ಅಲ್ಲಿ ಭಾರಿ ಒಳ್ಳೇದಿದ್ರಲ್ಲಿ ನಮಗೆ ಖುಷಿ ಆಗ್ತಾಯಿತ್ತು. ಮತ್ತೆ ನಾವು ಯಾವಾಗಲೂ ಬಂದು ಸಂಜೆ ಬರ್ತಾರೆ ಅವರು, ಸಾಹೇಬ್ರೆ ಬರುದಾ ಅಂತ ಕೇಳ್ತಾರೆ, ಈಗ ಬಂದದಂತ ಕೇಳ್ತಾರೆ. ಇಷ್ಟೇ ಬಿಟ್ಟರೆ ನಮ್ಮ ಹತ್ರ ಏನಿಲ್ಲ. ಅವರು ಸ್ವಲ್ಪ ಸಿಟ್ಟು ಜಾಸ್ತಿ ಅಷ್ಟೇ, ಸಿಟ್ಟು ಸ್ವಲ್ಪ ಇದು <laughs>
ಈಗ ಕಳೆದ ಈ ಒಂದು ಘಟನೆ ನಡೆಯೋದಕ್ಕಿಂತ ಕಳೆದ 2 ದಿನಗಳಿಗಿಂತ ಮುಂಚೆ ಮಗು ನಿಮ್ ಜೊತೆ ಮಾತಾಡಿತ್ತು, ಏನ್ ಮಾತಾಡಿತ್ತು, ಆ ಮಾತುಗಳನ್ನು ಹೇಳೋದಾದ್ರೆ?
ಮಾತ್ರ. ನಾನು ಹೇಳಿದೆ, ಆ ಕೈಗೂ ಇದು ದೀಪಾವಳಿ ಎಲ್ಲ ಆಚರಿಸಿದ್ರು ಇಲ್ಲಿ, ಪಟಾಕಿ ಎಲ್ಲ ಕೊಟ್ಟಿದ್ದು, ನನಗೆ ಐಸ್ ಕ್ರೀಮ್ ಎಲ್ಲ ತಂದು ಕೊಟ್ಟರು ಅವರು, ಆ ಮಗುವ ತಂದೆ ಕಾರ್ತಿಕ್. ಅವ್ರು ಕೇಳಿ ಸಾಹೇಬರ ಐಸ್ ಕ್ರೀಮ್ ಒಳ್ಳೇದಿತ್ತು ಕೇಳಿದ್ರು, ಹೌದು ಒಳ್ಳೇದಿತ್ತು ನಾನು ಹೇಳಿದ್ದೇನೆ. ಆವಾಗ ಮಗು ಕೈ ಕೊಟ್ಟು ವೆರಿ ಗುಡ್ ಅಂತ ಹೇಳಿದ್ದೇನೆ ನಾನು. ಚಂದದಲ್ಲಿ ಇರ್ಬೇಕು, ಕಲಿಬೇಕು, ನೀನು ಚಂದ ಕಲಿಬೇಕಂತ ನಾನು ಒಂದು ಬುದ್ಧಿ ಮಾತು ಹೇಳಿದೆ ಆ ಮಗುವಿಗೆ. ಭಾರಿ ಖುಷಿಯಲ್ಲಿದ್ದು, ನಮಗೆ ಖುಷಿ ಆಗ್ತಾ ಇತ್ತು ಮೇಲೆ ಕೆಳಗೆ ಹೋಗುವಾಗ. ಮತ್ತೆ ಅವರ ತಾಯಿಯ ವಿಷಯ, ಮಗುವಿನ ತಾಯಿ ವಿಷಯ ನಮಗೆ ಗೊತ್ತಿಲ್ಲ ಸರ್. ಏನು
ಈಗ ನಾವು ಕೇಳ್ತಾ ಇರೋದೇನಂತ ಹೇಳಿದ್ರೆ, ಈಗ ಒಕ್ಕೊರಳ ಧ್ವನಿ ಏನು ಅಂತ ಹೇಳಿದ್ರೆ, ಕಣ್ಮಣಿಯವರು ಜೊತೆಗೆ ಇಲ್ಲಿ ಶ್ಯಾಮಲ ಅವರು ಏನೂ ತಪ್ಪು ಮಾಡಿಲ್ಲ, ಅವರು ಹೊರಗಡೆ ಬರ್ಬೇಕು ಅನ್ನುವಂತಹ ಒಂದು ಕೂಗು ಕೇಳಿ ಬರ್ತಾ ಇದೆ. ಊರವರು ಕೂಡ ಒಟ್ಟಾಗಿರುವಂತದ್ದು, ಈ ನಿಟ್ಟಿನಲ್ಲಿ ಹೋರಾಟಗಳ ಪ್ರಯತ್ನ ಕೂಡ ಆಗ್ತಾ ಇದೆ. ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆಯುವಂತ ಸಾಧ್ಯತೆಗಳು ಕೂಡ ಇವೆ. ತಾವೇನ್ ಹೇಳ್ತೀರಿ ಈ ಬಗ್ಗೆ?
ಅದು ಒಳ್ಳೆ ರೀತಿ ಸರ್, ಅವ್ರು ಬರಬೇಕು, ಅವ್ರು ಒಳ್ಳೆ ಜನ. ಯಾಕೆ ಅಂತ ಜನರಲ್ಲ, ಏನು ಏನು ಬೇರೆ ಇದ್ದ ಜನ ಅಲ್ಲ, ಒಳ್ಳೆ ಜನ, ಎಲ್ಲರೊಟ್ಟಿಗೆ ಒಳ್ಳೆ ರೀತಿಯಲ್ಲಿ ಇದ್ದಾರೆ ಅವರು. ಏನು ಭೇದ ಭಾವ ತೋರಿಸಿದಿಲ್ಲ. ಮತ್ತೆ ಏನಾದರೂ ಒಂದು ಅಮ್ಮ ಒಂದು ನಮಗೆ ಒಂದು ದುಡ್ಡು ಬೇಕಂತ ಕೇಳಿದರು, ಅಲ್ಲಿ ಆ ಹೋಟೆಲ್ ಬಾ ಒಂದು 2,000 ಬೇಕಾದ್ರೆ ನಮಗೆ ಕೊಡ್ತಿದ್ರು. ಒಳ್ಳೆ ಜನ, ನಮ್ಮ ಅಭಿಪ್ರಾಯದಲ್ಲಿ ಅವರು ಏನು ಕೆಟ್ಟವರಲ್ಲ.
ಓಕೆ, ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೊನೆಯದಾಗಿ ತಾವು ಹೇಳೋದಾದ್ರೆ ಏನ್ ಹೇಳ್ತೀರಿ?
ಅವರು ಅದೇ ಚಂದದಲ್ಲಿ ಈಗ ಹೊರಗೆ ಹೋಗಿದ್ದಾರೆ, ಹೊರಗೆ ಬರಬೇಕು, ಅವರು ನಮ್ಮ ಜೊತೆಯಲ್ಲಿ ಇರಬೇಕು. ಹೀಗೆ ನಾವು ಅವರ ಬಾಡಿಗೆಯಲ್ಲಿ ಮನೆಯಲ್ಲಿ ಇರುವುದಲ್ಲ, ನಮಗೆ ಬೇಸರ ಆಗ್ತಾ ಉಂಟು ಈಗ. ಯಾಕೆಂದ್ರೆ ಇದ್ದವರು ಇಲ್ಲವಾಗ ನಮಗೆ ಬೇಸರ ಆಗ್ತದೆ.
ನಿಜ ನಿಜ
ನಮ್ಮ ತಾಯಿ ಏನು ಆ ತಾಯಿ ಏನು ಒಂದೇ ಅಲ್ಲ.
ನಿಜ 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 ಸರ್, ಖಂಡಿತವಾಗ್ಲೂ ಆ ಪ್ರಯತ್ನ ಯಶಸ್ಸಾಗ್ಲಿ, ಯಾರು ತಪ್ಪಿಲ್ಲೋ ಅವರಿಗೆ ನ್ಯಾಯ ಸಿಗುವ ಹಾಗೆ ಆಗ್ಲಿ.
ಹಾಂ, ಹಾಗೆ ಆಗಿ ಸರ್, ಆಯ್ತು ಸರ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.